ಅದರಲ್ಲಿ ತ್ರೀ ಡಿ ತರ ಬೇಕಾದ್ರೆ ತ್ರೀ ಡಿ ತರನೂ ಇದೆ.
ಇದು ಆರೆಂಜ್ ಬ್ಲೌಸ್ ಅಲ್ಲ ಸರ್? ಇದು ಮಾತ್ರ ಸಖತ್ತಾಗಿದೆ ಸರ್.
ಈ ಫಿಲ್ಮ್
ನಾನು ನೋಡ್ತಾ ಇದ್ದೀನಿ, ಆವಾಗಿಂದ ಅನ್ಕೊಳ್ತಾ ಇದ್ದೆ.
ನಮ್ದೇ ಜಾಸ್ತಿ ಅವ್ರದ್ದು ಯೂಸ್.
ಹೌದು, ನೈಸ್, ಚೆನ್ನಾಗಿದೆ.
ಒಂದೇ ಸೆಕೆಂಡ್ ಅಲ್ಲಿ ನೋಡ್ಬಿಟ್ಟು ಎತ್ಕೊಂಡಿದ್ದೀವಿ.
ನೋಡಿ. Hi, hello, welcome back to my YouTube channel friends. ಎಲ್ಲರಿಗೂ ಗುಡ್ ಮಾರ್ನಿಂಗ್. I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ. ಇವತ್ತಿನ ವ್ಲಾಗ್ ಏನಾಗಿರತ್ತೆ ಅಂದ್ರೆ, ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಏನಕ್ಕೆ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ ಅಂತ ಇವಾಗ ಶಶಾಂಕ್ ಹೇಳ್ತಾರೆ. ಹೇಳು ಶಶಾಂಕ್, ಏನಕ್ಕೆ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ?
ನೆಕ್ಸ್ಟ್ ವೀಕು ನಮ್ದು ವೆಡ್ಡಿಂಗ್ ಆನಿವರ್ಸರಿ ಇದೆ, ಅದಕ್ಕೋಸ್ಕರ ನಮ್ಮ ವೈಫ್ಗೆ ಒಂದು ಸ್ಯಾರಿ ತೊಗೊಳಕ್ ಹೋಗ್ತಾ ಇದೀವಿ.
ಹೌದು ಫ್ರೆಂಡ್ಸ್, ಸ್ಯಾರಿ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಹಾಗೆ ಬೇರೆನೂ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಗೊತ್ತಿಲ್ಲ ಏನು ಬೇರೆ ಏನು ಪರ್ಚೇಸ್ ಮಾಡ್ತೀವಿ. ಮತ್ತು ಸ್ಯಾರಿನೂ ಅಷ್ಟೇ, ಯಾವ ಸ್ಯಾರಿ ತಗೋಬೇಕು ಏನು ಅಂತ ನಾನೇನು ಪ್ಲ್ಯಾನ್ ಮಾಡಿಲ್ಲ ಫ್ರೆಂಡ್ಸ್. ನನಗೆ ಆ್ಯಕ್ಚುಲಿ ಸ್ಯಾರಿ ಯಾವುದಾದ್ರೂ ಸಿಂಪಲ್ ಸ್ಯಾರಿ ಇಲ್ಲ ಡಿಸೈನರ್ ವೇರ್ ಸ್ಯಾರಿ ಸಾಕು ಅಂತ ಇದ್ದೆ. ಶಶಾಂಕ್ ಇಲ್ಲ ಇಲ್ಲ ನೀನು ಸ್ವಲ್ಪ ಚೆನ್ನಾಗಿರೋ ಸ್ಯಾರಿನೇ ತಗೋ, ಯಾಕಂದರೆ ಇದು ನಮ್ಮ ಸೆವೆಂತ್ ಇಯರ್ ಕಂಪ್ಲೀಟ್ ಆಗಿ ಏಯ್ತ್ ಇಯರ್ಗೆ ಕಾಲಿಡ್ತಾ ಇದೀವಿ. ಸೊ ಅದಕ್ಕೆ ಶಶಾಂಕ್ ಇಟ್ಕೊಂಡು ಇಲ್ಲ ಬೇಡ, ಸ್ವಲ್ಪ ಚೆನ್ನಾಗಿರೋ ಸ್ಯಾರಿನೇ ತಗೋ ಅಂತ ಹೇಳಿದ್ರು. ಹಾಗಾಗಿ ಸರಿ ಆಯಿತು ಹೋಗೋಣ. ಅವರು ಸ್ಯಾರಿ ಕೊಡಿಸ್ತೀನಿ ಅಂತಂದಾಗ ನಾವು ಬೇಡ ಅನ್ನೋಕ್ಕಾಗತ್ತಾ? ಫಸ್ಟ್ ಆಫ್ ಆಲ್ ಅವರು ಸ್ಯಾರಿ ಕೊಡಿಸ್ತೀನಿ ತಗೋ ಅಂತ ಹೇಳೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ಸರಿ ಇವಾಗ ಬೇಡ ಅಂತ ಹೇಳೋದು ಬೇಡ, ತಗೊಂಬಿಡೋಣ ಅಂತ ಹೇಳಿ ಹೊರಟಿದ್ದೀವಿ. ಬಟ್ ಇವತ್ತು ಬೆಳಗ್ಗೆಯಿಂದನೇ ಮಂಜು ಕೂಡ, ಮಂಜು ಆಮೇಲೆ ತುಂಬ ಒಂಥರ ಮೋಡ ಮೋಡ ಇದೆ. I think drizzling ಕೂಡ ಸ್ಟಾರ್ಟ್ ಆಗಿರಬೇಕು. ಸೊ ಇವಾಗ ಈ ಟೈಮಲ್ಲಿ ನಾವು ಹೊರಟಿದ್ದೀವಿ. ಮಕ್ಳನ್ನ ಕೂಡ ಸ್ಕೂಲಿಗೆ ಕಳಿಸಿದ್ದಾಯಿತು. ಸಾನ್ವಿಕಾ, ವಿನಿಷ್ಕಾ ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಅವ್ರನ್ನ ಸ್ಕೂಲಿಗೆ ಕಳಿಸಿ ಈಗ ನಾವು ಹೊರಟಿದ್ದೀವಿ. ಬನ್ನಿ ನೋಡೋಣ ನಾನೇನು ತಗೋತೀನಿ, ಬೇರೆ ಏನಾದರೂ ಪರ್ಚೇಸ್ ಮಾಡ್ತೀವಾ ಇಲ್ವಾ ಅಂತ ಹೇಳಿ. Come with me.
ಈಗ ನಾವು ಬಂದಿರೋದು ಶ್ರೀ ಗೌರಿ ಸೊಸೈಟಿ ಸಿಲ್ಕ್ಸ್ ಅಂತ ಹೇಳಿ. ಇದು ಚಿಕ್ಕಪೇಟೆಲಿ ಸುದರ್ಶನ್ ಸಿಲ್ಕ್ಸ್ ಇದೆ ಅಲ್ಲ, ಅದ್ರ ಪಕ್ಕದ ರೋಡಲ್ಲೇ ನೀವು ಹೋದರೆ ನಿಮಗೆ ನೀಟಾಗಿ ಕಾಣಿಸುತ್ತೆ ಶ್ರೀ ಗೌರಿ ಸೊಸೈಟಿ ಸಿಲ್ಕ್ಸ್ ಅಂತ ಹೇಳಿ. ನಾನು ತುಂಬ ಕಡೆ ಕೇಳಿದ್ದೆ ಆ್ಯಂಡ್ ನೋಡಿದ್ದೆ ದಟ್ ಇಲ್ಲಿ huge Mysore silk crepe sarees ಸಿಗುತ್ತೆ ಮತ್ತು ಕೈಗೆಟುಕುವ ಬೆಲೆಯಲ್ಲೂ ಕೂಡ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ಹೋಗಿದ್ದೆ ಫ್ರೆಂಡ್ಸ್. ಆದರೆ ಏನು ಅಂದ್ಕೊಂಡು ಹೋಗಿದ್ದೆ ನಾನು, ಅದೇ ಥರ ಸ್ಯಾರಿ ಸಿಕ್ತು, ಅಷ್ಟೇ ಕಮ್ಮಿ ಪ್ರೈಸ್ಗೂ ಕೂಡ ಸಿಕ್ತು ಅಂತ ಹೇಳ್ಬೋದು. ನೀವೇ ನೋಡ್ಬೋದು ಎಷ್ಟು ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ ಹೇಳಿ. ಇದು ನಾನು ದೀಪಾವಳಿ ಹಬ್ಬ ಆದಮೇಲೆ ಹೋಗಿರೋದು ಪರ್ಚೇಸ್ ಮಾಡೋದಕ್ಕೆ. ಹಬ್ಬ ಆದಮೇಲೆ ಇಷ್ಟೊಂದು ಕಲೆಕ್ಷನ್ಸ್ ಇದೆ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡಿ, ಹಬ್ಬದ ಟೈಮಲ್ಲಿ ಇಲ್ಲಾಂದರೆ ವೀಕೆಂಡ್ಸಲ್ಲೆಲ್ಲ ಎಷ್ಟು ಹ್ಯೂಜ್ ಕಲೆಕ್ಷನ್ಸ್ ಇಟ್ಟಿರ್ತಾರೆ. ಆ್ಯಂಡ್ ನಾನು ಹೋಗಿದ್ದು ಕೂಡ ಇದು ವೀಕ್ ಡೇ ಆಗಿತ್ತು.
ಮೇಡಮ್ ರೆಡಿನಾ ಮೇಡಮ್?
ಸೀರೆ ತಗೊಳಕ್ಕೆ.
ಇದು ನೋಡಿ, ಸ್ಟಾರ್ಟಿಂಗ್ ಪ್ರೈಸಲ್ಲಿ ಇರುವಂಥ ಸ್ಯಾರೀಸ್ ತೋರಿಸ್ತಾ ಇದ್ದಾರೆ. ಇದೆಲ್ಲ ಸಿಕ್ಸ್ಟಿ ಗ್ರಾಮ್ಸು, ಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಆಗುತ್ತೆ ಅಂತ ಹೇಳಿದ್ರು.
ರಕ್ಷಿತ,
ಈ ಸ್ಯಾರಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದರಲ್ಲಿ ಸೆಲ್ಫು ಇದೆ ಮತ್ತು ಕಾಂಟ್ರಾಸ್ಟು ಇದೆ, ನೋಡ್ಬೋದು ನೀವು.
ಬೆಂಟೆಕ್ಸ್ ಬಾರ್ಡರ್ ಕಲರ್, ಬೆಂಟೆಕ್ಸ್ ಬಾರ್ಡರ್, ಅದರಲ್ಲೂ ಕಲರ್ಸ್ ಇದೆ.
ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲ?
ಸೆಲ್ಫ್ ಬೇಕಾದ್ರೆ ಸೆಲ್ಫು ಇದೆ, ಕಾಂಟ್ರಾಸ್ಟ್ ಬೇಕಾದ್ರೆ ಕಾಂಟ್ರಾಸ್ಟ್ ಇದೆ ನಿಮಗೆ. ಇದು ಏಲಕ್ಕಿಯಲ್ಲೇ ನಿಮಗೆ ಕಾಂಟ್ರಾಸ್ಟ್ ಫೋರ್ ಲೈನ್ಸ್ ಬಾರ್ಡರ್ ಅಂತ.
ಎಷ್ಟಿದು?
ಇದು ಫೈವ್ ಟು.
ಇದು ಫೈವ್ ಟೂನ? ಇದೆಷ್ಟು ಗ್ರಾಮ್ ಇದೆ?
ಅದು ಏಯ್ಟಿನೇ ಬರುತ್ತೆ, ವಿತ್ ಕಾಂಟ್ರಾಸ್ಟ್ ಬರುತ್ತೆ.
ಇದು ಏಯ್ಟಿ ಗ್ರಾಮ್ಸಾ
ಏಯ್ಟಿ ಗ್ರಾಮ್ಸ್ ನಿಮಗೆ ಟ್ವೆಂಟಿ ಫೈವ್ ಕಲರ್ಸ್ ಬರುತ್ತೆ ಇದರಲ್ಲಿ.
ಇದರಲ್ಲಿ?
ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಕಲರ್ಸು ಸಿಗುತ್ತೆ.
ಇದು ಸಿಕ್ಸ್ಟಿ ಗ್ರಾಮ್ಸ್, ಇದು ಏಯ್ಟಿ ಗ್ರಾಮ್ಸ್ ಅಲ್ವಾ?
ಇದು ಸಿಕ್ಸ್ಟಿ ಬರುತ್ತೆ, ಇದು ಪ್ಲಸ್ ಇದು ಏಯ್ಟಿ ಬರುತ್ತೆ. ಸೆಲ್ಫ್ ಇರುತ್ತೆ, ಇದು ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ. ಇದು ಫೋರ್ ಲೈನ್ಸ್ ಬಾರ್ಡ್ರು, ಇದು ಬೆಂಟೆಕ್ಸ್ ಬಾರ್ಡ್ರು.
ಚೆನ್ನಾಗಿದೆ ಅಲ್ವಾ ಶಶಾಂಕ್ ಇದು?
ಈ ಸ್ಯಾರಿ ನೋಡಿ ಫ್ರೆಂಡ್ಸ್, ಇದು eighty G S M sari. ಆಮೇಲೆ ಪ್ರೈಸ್ ಬಂದು five thousand two hundred plus G S T ಅಂತ ಹೇಳಿದರು.
ನೀವು ವೀಕ್ ಡೇಸ್ ಬಂದರೆ ಹಿಂಗೆ ಆರಾಮಾಗಿ ನೋಡ್ಬೋದು.
ನನಗೆ ಈ ಕಲರ್ ತುಂಬ ಇಷ್ಟ ಆಯಿತು, ಅದಕ್ಕೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಕಲರ್ ಕಾಂಬಿನೇಷನ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಏಯ್ಟಿ ಅಲ್ಲ ಅದು?
Eighty grams, one twenty.
ಇದು ರೆಡ್ ಹಂಡ್ರೆಡಾ? One ಟ್ವೆಂಟಿನಾ?
ಟ್ವೆಂಟಿನಾ ಅದು?
ಇದು ಚೆನ್ನಾಗಿದೆ ನೋಡು,
ಚೆನ್ನಾಗಿದೆ ಸರ್. ಇದೊಂದು ಸೈಡಲ್ಲಿ ಇಟ್ಬಿಡಿ.
ಹ್ಞೂ
ಈಗ ನೀವು ನೋಡ್ತಿರೋವಂಥ ಸ್ಯಾರೀಸ್ ಎಲ್ಲ ಹಂಡ್ರೆಡ್ ಗ್ರಾಮ್ಸು ಮತ್ತು ಒನ್ ಟ್ವೆಂಟಿ ಗ್ರಾಮ್ಸ್ ಇರುವಂಥ ಸ್ಯಾರಿಗಳಿದೆಲ್ಲ.
ಅದರಲ್ಲಿ ನಿಮ್ಗೆ ತ್ರೀ ಡಿ ಥರ ಬೇಕಾದ್ರೆ ತ್ರೀ ಡಿ ಥರನೂ ಇದೆ.
ಇದು ತ್ರೀ ಡಿ ಅಲ್ಲ?
Three D one twenty grams, ಇದು ಹಂಡ್ರೆಡ್ ಗ್ರಾಮ್ಸ್ ತ್ರೀ ಡಿ ಇದೆ.
ಇದು ಹಂಡ್ರೆಡ್ ಗ್ರಾಮ್.
ಹ್ಞೂ ಇದೆಲ್ಲ ಹಂಡ್ರೆಡ್ ಗ್ರಾಮ್ಸ್. ನಾರ್ಮಲು ಇದೆ, ತ್ರೀ ಡಿನೂ ಇದೆ, ಎರಡು ವೆರೈಟಿ ಇದೆ. ಇದು ಸೆವೆನ್ ತೌಸಂಡ್ ಆಗುತ್ತೆ. ಹ್ಞೂ ಕಲರ್ಸ್ ಬೇಕಾದ್ರೆ ಕಲರ್ಸ್ ಇದೆ.
ಎಷ್ಟು ನೋಡು.
ಚೆನ್ನಾಗಿದೆ ಅದು, ಅದು ಚೆನ್ನಾಗಿದೆ.
ಹಾ,
ಪಿಸ್ತಾ ಕಲರ್,
ಪಿಸ್ತಾ ಕಲರ್.
ಓಪನ್ ಮಾಡಿ ಅದು.
ಏಲಕ್ಕಿಯಲ್ಲಿ ಪಿಸ್ತಾ ಕಲರ್ ಬರುತ್ತೆ with purple combination, violet wine blouse.
ಇದ್ರಲ್ಲಿ ಬಾಡಿ ಸ್ವಲ್ಪ ಡಾರ್ಕ್ ಕಲರ್ ಇದೆಯಾ ಸರ್?
ಹ್ಞೂ ಇದೆ, ಅದು ಇದೆ. ಡಾರ್ಕ್ ಪಿಸ್ತಾನೂ ಇದೆ, ಲೈಟ್ ಪಿಸ್ತಾ ಇದು ಸ್ಟ್ಯಾಂಡರ್ಡ್ ಕಲರು. ನಾರ್ಮಲ್ ಪಿಸ್ತಾ ಅಂದರೆ ಕಾಮನ್ ಆಗುತ್ತೆ.
ಇದೆಷ್ಟು ಗ್ರಾಮ್ ಇದೆ
ಇದು ಹಂಡ್ರೆಡ್ ಗ್ರಾಮ್ ಇದೆ.
ಸರ್? ಇದು ಇದು
ಇದು ಇಲ್ಲ
ಈಗ ನೀವು ನೋಡ್ತಾ ಇರೋದು ಬಂದು ಒನ್ ಟ್ವೆಂಟಿ ಗ್ರಾಮ್ಸ್ ಇರುವಂಥ ಸ್ಯಾರಿ. ಇದು ಸೆಲ್ಫ್ ಕಲರ್ ಆಗಿರುತ್ತೆ. ಒನ್ ಟ್ವೆಂಟಿ ಗ್ರಾಮ್ಸ್ಗೆ ಅವರು ಎಂಟೂವರೆ ಸಾವಿರ ಪ್ಲಸ್ ಜಿ ಎಸ್ ಟಿ ಅಂತ ಹೇಳಿದ್ರು. ಹಾಗೆ ಹಂಡ್ರೆಡ್ ಗ್ರಾಮ್ಸ್ ಸ್ಯಾರಿಗೆ ಏಳು ಸಾವಿರ ಚಿಲ್ಲರೆ ಏನೋ ಹೇಳಿದ್ರು ಫ್ರೆಂಡ್ಸ್.
ಯಾವುದು?
ಫ್ಯಾನ್ಸಿ ಕಲರ್ ಬೇಕಾದ್ರೆ ಫ್ಯಾನ್ಸಿ ಕಲರ್ಸ್ ನಿಮಗೆ.
ಇದೆಷ್ಟಾಗುತ್ತೆ ಸರ್?
ಬ್ಲೂ ಇದೆಯಲ್ಲ ನಿನ್ನ ಹತ್ರ?
ಇದು eight and half plus G S T ಇರೋದು ನಿಮಗೆ. ಅದರಲ್ಲೇ ನಿಮ್ಗೆ ತ್ರೀ ಡಿ ಥರ ಬೇಕಾದ್ರೆ ಸೆಲ್ಫ್ ತ್ರೀ ಡಿನೂ ಸಿಗುತ್ತೆ. ಲಾಂಗ್ ಬಾರ್ಡರ್ಸ್, ದೊಡ್ಡ ಬಾರ್ಡರ್ ಬೇಕಾದ್ರೆ.
ಈಗ ನೀವು ನೋಡ್ತಾ ಇರ್ಬೋದು, ತ್ರೀ ಡಿ ಕಲೆಕ್ಷನ್ಸಲ್ಲಿ ತೋರಿಸ್ತಾ ಇದ್ದಾರೆ.
ಒನ್ ಟ್ವೆಂಟಿನಾ ಇದು?
ತ್ರೀ ಡಿ ಕಲೆಕ್ಷನ್ಸಲ್ಲಿ ಸಲರಿ ಲೈನ್ಸ್ ಅಂತ ಹೇಳ್ತಾರಲ್ವ, ಆ ಥರ ಸ್ಯಾರಿಗಳು. ಇದರಲ್ಲಿ ಹಂಡ್ರೆಡ್ ಗ್ರಾಮ್ಸು ಇದೆ, ಒನ್ ಟ್ವೆಂಟಿ ಗ್ರಾಮ್ಸು ಇದೆ, ಆಮೇಲೆ ಒನ್ ಫಾರ್ಟಿ ಗ್ರಾಮ್ಸ್ ಕೂಡ ಇದೆ. ನೀವು ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ತೆಗ್ದು ಹಾಕ್ತಾನೆ ಇದ್ರು ಹಾಕ್ತಾನೆ ಇದ್ರು ಹಾಕ್ತಾನೆ ಇದ್ರು. ನನಗಂತೂ ಕನ್ಫ್ಯೂಷನ್ನೇ ಆಗೋಗ್ ಆಗೋಯ್ತು, ಏ ಯಾವ ಸ್ಯಾರಿ ತಗೊಳ್ಳೋದು ಅಂತ. ಅಷ್ಟು ಕಲೆಕ್ಷನ್ಸ್ ಇತ್ತು ಫ್ರೆಂಡ್ಸ್.
ಈ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಅದಕ್ಕೆ ತೆಗೆಸ್ದೆ ನೋಡೋಣ ಅಂತ ಹೇಳಿ. ಇದು ಗಂಗಾ ಜಮುನಾ ಬಾರ್ಡರ್ ಅಂತ ಹೇಳ್ತಾರಲ್ಲ ಅದು, ಮೇಲೆ ಬಾರ್ಡರ್ ಒಂದು ಕಲರು, ಕೆಳಗಡೆ ಬಾರ್ಡರ್ ಒಂದು ಕಲರು. ಈಗ ನೀವು ನೋಡ್ತಿರೋದು ನಮ್ರತಾ ಗೌಡ ಸ್ಯಾರಿ ಅಂತಲೇ ಹೇಳಿ ಫೇಮಸ್ ಆಗಿದೆಯಲ್ಲ ಅದು.
ಇಷ್ಟ ಆಗಿರೋದು ಸೈಡ್ ಇಟ್ಕೊ, ಅದ್ರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊ.
I think ಈ ಪ್ಯಾಟರ್ನಲ್ಲಿ ನಿಮಗೆ one twenty G S M ಇದೆ ಮತ್ತು one forty G S M ಕೂಡ ಇದೆ ಅಂತ ಅನಿಸುತ್ತೆ. ತ್ರೀ ಡಿ ಪ್ಯಾಟ್ರನಲ್ಲಿ ಸಲಾರಿ ಲೈನ್ಸ್ ಅಂತ ಹೇಳ್ತಾರಲ್ಲ ಆ ಸ್ಯಾರಿ ಇದು. ನೋಡ್ಬೋದು ನೀವು, ಆರೆಂಜ್ ಪಿಂಕ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಇರುವಂಥ ಸ್ಯಾರಿ. ಇದಕ್ಕೆ ಬ್ಲೌಸ್ ಬಂದು ಆರೆಂಜ್ ಕಲರಲ್ಲೇ ಬಂದಿದೆ. ಹಾಗಾಗಿ ತೆಗೆಸಿ ನೋಡ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ ಹೇಳಿ.
ಹ್ಮ್
ನೀವು ನೋಡಿ ಫ್ರೆಂಡ್ಸ್ ಹೇಗಿದೆ ಹೇಗಿದೆ ಚೆನ್ನಾಗಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಸಲಾರಿ ಲೈನ್ಸ್ ತ್ರೀ ಡಿ ಪ್ಯಾಟ್ರನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಇತ್ತು. ನಾನಂತೂ ಕನ್ಫ್ಯೂಸೇ ಆಗೋಗ್ಬಿಟ್ಟೆ ಫ್ರೆಂಡ್ಸ್, ಕನ್ಫ್ಯೂಸ್ ಕೂಡ ಆದೆ ಆ್ಯಂಡ್ ತಲೆ ಕೂಡ ಕೆಟ್ಟೋದಂಗೆ ಆಗ್ಬಿಡ್ದು. ಯಾಕಂದ್ರೆ ಅಷ್ಟು ಅಷ್ಟೊಂದು ಕಲೆಕ್ಷನ್ಸ್ ಇತ್ತು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್ಸು. ನಾನಿದರಲ್ಲಿ ಯಾವ್ದು ಸೆಲೆಕ್ಟ್ ಮಾಡೋದು ಅಂತ ನನಗೆ ನಿಜವಾಗ್ಲೂ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ಇದು ಕೂಡ ನಮ್ರತಾ ಗೌಡ ಸ್ಯಾರಿನೇ. ಇದರಲ್ಲೂ one twenty G S M ಇದೆ and hundred G S M ಕೂಡ ಇದೆ ಇದರಲ್ಲಿ.
ಯಾವ್ದು ಸೆಲೆಕ್ಟ್ ಮಾಡಿದೆ ರಕ್ಷಿತಾ?
ಇಟ್ಟವ್ರೆ ಅಮ್ಮ ನೋಡ್ತಾ ಇದ್ದಾರೆ.
ಅಲ್ಲೊಂದು ನೂರು ಸೀರೆ ಇದೆ.
ಶಶಾಂಕ್ ಕೂಡ ರೇಗಿಸ್ತಾ ಇದ್ದ ನನಗೆ ಯಾವ ಸೀರೆ ಸೆಲೆಕ್ಟ್ ಮಾಡಿದೆ ಅಂತ ಹೇಳಿ. ಯಾಕಂದರೆ ನಂಗೆ ನಿಜವಾಗ್ಲೂ ಅಷ್ಟೊಂದು ಕನ್ಫ್ಯೂಸ್ ಆಗೋಗ್ಬಿಟ್ಟಿದ್ದೆ ಯಾವ ಸ್ಯಾರಿ ಸೆಲೆಕ್ಟ್ ಮಾಡೋದು ಅಂತ.
ಇದು ಚೆನ್ನಾಗಿದೆ, ಚೆನ್ನಾಗಿ.
ಆದರೆ ಶಶಾಂಕ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು, ಯಾಕಂದರೆ ಅಷ್ಟು ಪೇಷನ್ಸಿಂದ ಕುತ್ಕೊಂಡು ನೋಡ್ತಾ ಇದ್ದ ನೋಡ್ತಾ ಇದ್ದ ನೋಡ್ತಾ ಇದ್ದ ಯಾವ ಸ್ಯಾರಿ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿ.
ನಿನ್ನ ಹತ್ರ ಇಲ್ಲ ಅಲ್ಲ ಕಲರ್?
ಫೈನಲಿ ಈ ಸೀರೆ ನನಗೆ ಇಷ್ಟ ಆಯಿತು, ಅದಕ್ಕೆ ಎತ್ತಿಡ್ಸಿದ್ದೆ ಸೈಡಲ್ಲಿ ಆ್ಯಂಡ್ ಅದನ್ನೇ ಇವಾಗ ತೆಗೆಸಿ ನೋಡ್ತಾ ಇದ್ದೀನಿ. ಈ ಸ್ಯಾರಿ ಕಲರ್ ಬಂದು ಪಿಂಕ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿದೆ. ಏಯ್ಟಿ ಜಿ ಎಸ್ ಎಮ್ ಅಂತ ಹೇಳಿದ್ರು. ಓಕೆ, ನಾನು ಫಸ್ಟು ತ್ರೀ ಡಿ ಪ್ಯಾಟ್ರನಲ್ಲಿ ತೊಗೊಳ್ಳೋಣ ಒನ್ ಫಾರ್ಟಿ ಒನ್ ಟ್ವೆಂಟಿ ಗ್ರಾಮ್ಸಲ್ಲಿ ಅಂತ ಅಂದ್ಕೊಂಡೆ. ಆಮೇಲೆ ಏನಕ್ಕೆ ಒನ್ ಟ್ವೆಂಟಿ ಒನ್ ಫಾರ್ಟಿ ಗ್ರಾಮ್ಸ್ದು ಬೇಡ, ಒಂದೆರಡು ಸ್ಯಾರಿ ತೊಗೊಳ್ಳೋಣ ಕಮ್ಮಿ ಜಿ ಎಸ್ ಎಮ್ಮಲ್ಲಿ ಅಂತ ಥಿಂಕ್ ಮಾಡಿ ಈ ಸ್ಯಾರಿ ಒಂದು ತೆಗೆಸ್ದೆ. ಮತ್ತು ಇನ್ನೂ ಒಂದು ಸ್ಯಾರಿ ಇದೆ, ಅದು ತೆಗೆಸ್ಬಿಟ್ಟು ನೋಡ್ತಾ ಇದ್ದೀನಿ ನೋಡಿ. ಆ್ಯಂಡ್ ಇವಾಗ ಇದಕ್ಕೆ ಬ್ಲ್ಯಾಕ್ ಕಲರ್ ಬಾರ್ಡರ್ ಬಂದಿದೆಯಲ್ಲ, ಅದಕ್ಕೆ ನೆಕ್ಸ್ಟ್ ಅವ್ರಿಗೆ ಕೇಳ್ತಾ ಇದ್ದೆ ಬ್ಲ್ಯಾಕಲ್ಲಿ ಯಾವುದಾದ್ರೂ ಇದ್ದರೆ ತೋರಿಸಿ ಅಂತ. ನೆಕ್ಸ್ಟ್ ನೀವು ನೋಡಿ ಬ್ಲ್ಯಾಕಲ್ಲೂ ತೋರಿಸ್ತಾರೆ ಅವರು, ಬ್ಲ್ಯಾಕ್ ಕಾಂಬಿನೇಷನ್ಸು ಮತ್ತು ಬ್ಲ್ಯಾಕ್ ಕಲರ್ ಬಾಡಿ ಇರುವಂಥ ಸ್ಯಾರೀಸ್ ತೋರಿಸ್ತಾರೆ ನೋಡಿ.
ಬ್ಲ್ಯಾಕ್ ವಿತ್ ಆರೆಂಜ್ ಕೊಡ್ಲಾ?
ಹ್ಮ್ ಹ್ಮ್
ಜಾಸ್ತಿ ಬ್ಲ್ಯಾಕ್ ಆಯ್ತು, ಬೇಡ ಅದು.
ಎಲ್ಲೋ ವಿತ್ ಬ್ಲ್ಯಾಕ್ ಇದೆ ಅದರಲ್ಲಿ.
ಹ್ಮ್
ಎಲ್ಲೋ ಬ್ಲ್ಯಾಕ್ ವಿತ್ ಎಲ್ಲೋ ಇದೆ.
ಹ್ಮ್
ಎಲ್ಲೋಗೆ ಬ್ಲ್ಯಾಕ್ ಬೇಕಾದ್ರೆ ಉಲ್ಟಾ ಬೇಕಾದ್ರೆ ಉಲ್ಟಾ ನೋಡಿ.
ನಿಮ್ದದು ನಿಮ್ ನಿಮ್ಮ ಇದು ನಾವು ಮಂತು
ಅದೇ ಕಲರ್ ಬೇಕಾದ್ರೆ ನೋಡಿ, ಈ ಥರ ಕಲರ್ಸ್ ಬರುತ್ತೆ.
ಹ್ಮ್ ಹ್ಮ್
ಪಿಕಾಕ್ ಗ್ರೇ,
ಗ್ರೇ ವಿತ್ ಬ್ಲ್ಯಾಕ್ ಅಲ್ಲ
ಹೌದು, ಈಗ ನಾನು ಕಡಿಮೆನೇ ಆಗ್ತಾ ಇರೋದು, ಜಾಸ್ತಿ ಏನ್ ಆಗ್ತಿಲ್ಲ. ನಾವು ಮೇಲೆ ಮಾತಾಡಿ,
ನೋಡ್ ಶಶಾಂಕ್.
ನಾನ್ ಅದನ್ನೇ ಹೇಳ್ತಾ ಇರೋದು.
ನೋಡ್ತಾ ಇದ್ದೀನಿ.
ಎರಡು ಕಾಂಪ್ರಮೈಸ್ ಆಗಲ್ಲ, ಎರಡು ಕರೆಕ್ಟ್ ಆಗಿರೋದಕ್ಕೆ correct rate.
ಇದು ನೋಡಿ red with Black hun one twenty G S M ಹೇಳಿದ್ರು. ಇದು ನನಗೆ ಇಷ್ಟ ಆಯಿತು. ಬಟ್ ಶಶಾಂಕ್ ತುಂಬ ರೆಡ್ ಆಯಿತು ಬೇಡ ಅಂತ ಹೇಳಿದ್ರು.
ನಾನು
ಬಟ್ ನನಗಿಷ್ಟ ಆಗಿತ್ತು, ಶಶಾಂಕ್ಗೆ ಅಷ್ಟು ಲೈಕ್ ಆಗಲಿಲ್ಲ ಅಂತ ಹೇಳಿ ಪಿಂಕ್ ಆ್ಯಂಡ್ ಬ್ಲ್ಯಾಕ್ ಎತ್ತಿಟ್ಕೊಂಡೆ ನಾನು.
ಎರಡೂ ಹೇಳ್ತೀರ.
ಇದು ಒಂದು ಸೀರೆ ಎತ್ತಿಟ್ಕೊಂಡೆ ಫ್ರೆಂಡ್ಸ್. ಇದು ಸಿಕ್ಸ್ಟಿ ಜಿ ಎಸ್ ಎಮ್ ಅಲ್ಲಿ ಬರುವಂಥ ಸ್ಯಾರಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಂಗೆ ಇದು ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಮಾತ್ರ ಅಲ್ಲ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನನಗೆ ಕಲರ್ಗಿಂತ ಕ್ವಾಲಿಟಿನೇ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿದೆ. ಅದಕ್ಕೆ ನೋಡಿದ ತಕ್ಷಣ ಎತ್ತಿಟ್ಕೊಂಡ್ಬಿಟ್ಟೆ. ಇದ್ರ ಪ್ರೈಸ್ ಬಂದು three thousand eight fifty plus G S T ಅಂತ ಹೇಳಿದ್ರು. ನೋಡಿ ಅದನ್ನು ಇಟ್ಟು ನೋಡ್ತಾ ಇದ್ದೀನಿ. ಆ್ಯಂಡ್ ಪಿಂಕ್ ವಿತ್ ಬ್ಲ್ಯಾಕ್ ಇದನ್ನು ಕೂಡ ಇಟ್ಟು ನೋಡ್ತಾ ಇದ್ದೀನಿ. ಅವ್ರು ನನಗೆ ಉಡಿಸಿ ಕೂಡ ತೋರಿಸಿದ್ರು, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ.
ಬಳ್ಕಾಗ್ ತಗೊಂಡ್ರೆ ಒಂದೆರಡು ಪೀಸ್ ಆದ್ರೆ ಕೊಡೋದೇ ಇಲ್ಲ ನಿಮ್ಗೆ. ಇದೆಲ್ಲ ನಾಲ್ಕೂವರೆ, ನಾಲ್ಕು ಎಂಟುನೂರು, ಐದು ಸಾವಿರ ರೂಪಾಯಿ. ಶೋರೂಮಲ್ಲೆಲ್ಲ ಐದೂವರೆ ಇದೆ ಅದೇ ಸೀರೆ.
ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ಅಂದ್ರೆ ನಿಮಗೆ ಕಾಲ್ ಮಾಡಿ ತಗೊಳ್ಳೋಣ ಅಂತಿದ್ದೆ ಸರ್. ಇದು ಮಾತ್ರ ಸಖತ್ತಾಗಿದೆ ಸರ್.
ಈ ಫಿಲ್ಮ್
ನೀವು ಅದಕ್ಕೆ ನೀವು ಯಾವ ಬ್ಲೌಸ್ ಹಾಕಿದ್ರು ನಡೀತು. ಈಗ ನೀವು ಡ್ರೆಸ್ ಇದೆಯಲ್ಲ, ಅದೇ ಇನ್ನೊಂದ್ ಸ್ವಲ್ಪ ಡಾರ್ಕ್ ಇದ್ರೆ ಸಾಕು.
ಹೌದು. ಹ್ಮ್
ಮತ್ತೆ ಕ್ರೀಮು, ರೆಡ್ಡು, ಸೆಲ್ಫ್ಗೆ ನೀವು ಯಾವ್ದು ಹಾಕಿದ್ರು ಚೆನ್ನಾಗಿ ಕಾಣುತ್ತೆ.
ಬರ್ತಿದೆ ಅಲ್ವಾ ಶಶಾಂಕ್? ಕಲರು ತುಂಬಾ ಚೆನ್ನಾಗಿದೆ.
ಸ್ಯಾರಿ ಮಾತ್ರ ಚೆನ್ನಾಗಿರೋದಲ್ಲ ಫ್ರೆಂಡ್ಸ್, ಅವರು ಕಸ್ಟಮರ್ಸ್ನ ಟ್ರೀಟ್ ಮಾಡೋ ರೀತಿ ಕೂಡ ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ತಾಳ್ಮೆಯಿಂದ ಎಷ್ಟು ಸೀರೆಗಳು, ಎಷ್ಟು ಕಲೆಕ್ಷನ್ಸ್ ತೋರಿಸ್ತಾರೆ ಆ್ಯಂಡ್ ಎಷ್ಟು ಚೆನ್ನಾಗಿ ಕಸ್ಟಮರ್ಸ್ನ ಟ್ರೀಟ್ ಮಾಡ್ತಾರೆ, ಇದೆಲ್ಲ ನನಗೆ ತುಂಬ ಖುಷಿ ಆಯಿತು.
ಆಮೇಲೆ ಸೀರೆನೂ ಹಾಳಾಗ್ಬಿಡ್ತದೆ. ನಾವು ಇಡೀ ಎಲ್ಲಾ ಸೀರೆನೂ ಕೆಳಗಡೆ ಹಾಕಿ ತೋರಿಸ್ತೀವಿ.
ಹೌದು.
ಕೆಳಗೆ ಹಾಕ್ಬಿಟ್ಟು ತೋರಿಸ್ಬೇಕು. ಹ್ಞೂ,
ಕೆಲವ್ರು ಏನ್ ಗೊತ್ತಾ, ಮೂರ್ ಸೀರೆ ಹತ್ತು ಸೀರೆ ತೋರಿಸ್ತಾರೆ. ನಾನು ನೋಡ್ತೀನಲ್ಲ, ನಾವ್ ಹಂಗ್ ತೋರ್ಸಲ್ಲ. ನಮ್ಮ
ಮತ್ತೆ ಮಂತ್ಲಿ ಒಂದು ಮಾಡಿದ್ರೆ ನಿಮ್ಗೆ ಹೊಸ ಹೊಸ ಕಲೆಕ್ಷನ್ ತೋರಿಸ್ಬೋದು.
ಹಾ, ಹೊಸದು ತೋರಿಸ್ಬೋದು, ವೆರೈಟಿ ಚೇಂಜ್ ಆಗ್ತಾ ಇರ್ತದೆ. ಬೇಬಿ ಕವರ್ ಕೊಡು ಮಗ.
Thank you sir.
Welcome
Thank you sir.
welcome sir.
Pay ಆಯ್ತಾ ಶಶಾಂಕ್?
ಹೀಗಿತ್ತು ಫ್ರೆಂಡ್ಸ್ ನಮ್ಮ ಸ್ಯಾರಿ ಶಾಪಿಂಗ್. ಇದಾದಮೇಲೆ ಶಶಾಂಕ್ ಚಿಕ್ಕಪೇಟೆಲಿ ಒಂದು ಕಡೆ ಚೆನ್ನಾಗಿರೋ ಬಿರಿಯಾನಿ ಸಿಗುತ್ತೆ, ಹೋಗೋಣ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿದೆ. ನೋಡಿ ಈಗ S G S non veg Gundu Pulav ಅನ್ನೋ ಹೋಟೆಲ್ ಕರ್ಕೊಂಡು ಬಂದಿದ್ದಾರೆ.
ಅಯ್ಯೋ ನೋಡಿ ಶಶಾಂಕ್ ತಗೊಂಡ್ ಬರ್ತಾ ಇದಾರೆ.
S G S Gundu pulao Chickpet special. ಚಿಕ್ಕಪೇಟೆಗೆ ಬಂದಾಗ ಇದನ್ನ ತಿನ್ನೋದು ಮಿಸ್ ಮಾಡಬೇಡಿ.
ಚಿಕನ್ ಬಿರಿಯಾನಿ ರಕ್ಷಿತಾಗ್ ಫಸ್ಟ್ ಟೈಮ್ ಕರ್ಕೊಂಬಂದು ತಿನ್ನಿಸ್ತಾರದಿಲ್ಲ ಅಲ್ವಾ?
ಹೌದು, ಫಸ್ಟ್ ಟೈಮ್.
ನೋಡೋಣ ಹೇಗೆ ಟೇಸ್ಟ್ ಹೇಗಿದೆ, ಟ್ರೈ ಮಾಡೋಣ. ತಗೋ, ಮಾಡಿದ್ದೀನಿ. ಚೆನ್ನಾಗಿದ್ಯಾ?
ನೈಸ್, ಚೆನ್ನಾಗಿದೆ. ಪೀಸ್ ಎಲ್ಲ
ಟೆಂಡರ್ ಆಗಿದೆಯಲ್ಲ?
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ.
ಶಾಪಿಂಗ್ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ಮಕ್ಕಳು ಕೂಡ ಸ್ಕೂಲಿಂದ ಬಂದ್ಬಿಟ್ಟಿದ್ರು.
ಅಮ್ಮ,
ಪುಟಾಣಿ.
ಶಾಪಿಂಗ್ ಹೋಗೋಣ.
ಶಾಪಿಂಗು ನಾನು ಹೋಗಿ ಬಂದಲ್ಲ, ಏನ್ ಶಾಪಿಂಗ್ ಮಾಡ್ಬೇಕೀಗ ನೀನು?
ಶಾಪಿಂಗ್ ಹೋಗೋಣ.
ಸರಿ ಆಯ್ತು, ಹೋಗೋಣ.
ಪಪ್ಪ ಅಮ್ಮ ಹ್ಮ್ ಕಿಂದಜಾಯ್.
ನಿಂಗೇನ್ ಬೇಕು ಶಾಪಿಂಗಲ್ಲಿ? ಕಿಂಡರ್ ಜಾಯ್ ಬೇಕಾ?
ಆ ಲಂಚ್.
ಆಮೇಲೆ ಜಂಪ್ಸ್ ಬೇಕಾ?
ಆ
ಏನ್ ಹೇಳ್ಕೊಟ್ರಪ್ಪ ಸ್ಕೂಲಲ್ಲಿ ಇವತ್ತು?
ಲಂಚ್.
ರೈಮ್ಸ್ ಹೇಳ್ಕೊಟ್ರಾ?
Ah, wake up in the morning. Wake up in the morning. Sort it, best sort it.
hmm Hmm
Wash your face, wash your face, wash your face. Dinko mick, dinko mick, dinko mick, dinko mick, tenko but, keko but, keko but, keko but. That's a fast. Linganga, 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 I do soul, I do soul.
ಅದೇನ್ ಹೇಳ್ತೀಯ ಚಿನ್ನಮ್ಮ, ನಿಂಗೆ ಗೊತ್ತಾಗಬೇಕು. ಮಿಕ್ಕು ಮಿಕ್ಕು ಅಂತೀಯ. Super.
Shopping ಹೋಗ್ಬೇಕು.
ಆಯ್ತು, ಕರ್ಕೊಂಡು ಹೋಗ್ತೀನಿ, ಓಕೆನಾ? ನನ್ನ ಮಗಳನ್ನ ಶಾಪಿಂಗ್ಗೆ. ನಮ್ಮಮ್ಮ ಸೀರೆ ನೋಡ್ತಾ ಇದ್ದಾರೆ, ಬನ್ನಿ ಕೇಳುವ ಅವ್ರಿಗೆ ಯಾವ ಸೀರೆ ಇಷ್ಟ ಆಯ್ತು ಅಂತ ಹೇಳಿ.
ಎರಡು ಚೆನ್ನಾಗಿದೆ ಕಲರು.
ಚೆನ್ನಾಗಿದೆಯಮ್ಮ?
ಹ್ಮ್
ಅಮ್ಮಗ ನಂಗ
ವಾಟ್ಸಪ್ಪಲ್ಲಿ ಒಂದು ನಂಬರ್ ಕಳಿಸಿರಲ್ಲ,
ಹ್ಮ್
ಯಾವಾಗ
ಇದು ನಂಗ ಅಕ್ಕಂದ.
ಭಾನುವಾರ? ಯಾರು ಬಂದಿದ್ರು?
ಹಾ, ಒಂದ್ ನಿಂಗೆ ಒಂದ್ ಅಕ್ಕಂಗೆ.
ಹಾ, ಒಂದು ನಿನ್ಗೆ, ಒಂದು ಅಕ್ಕನಿಗೆ.
ಹಾಂ,
ಹೌದು.
ನಿಂಗೆ ಯಾವ್ದು ಬೇಕು ವಿನಿಷ್ಕಾ?
ಸರಿ ಆಯ್ತು. ಇವಾಗ ಬರ್ತೀನಿ ಅಂತ ಫೋನ್ ಮಾಡಿದ್ರೆ
ಇಂಗಿ ಪಿಂಗಿ ಪಾಂಗಿ ಸಾದರ ದಗ್ಗಿ ಪೈ ಸದಗ ಇಂಗಿ ಪಿಂಗಿ ಪಾಂಗಿ.
ಯಾವುದು
ಯಾವುದು? ಇದು ಯಾವ colour?
ಹೇಳೋಣಲ್ಲ, one fifty three hundred two eighty
Abu.
Blue colour.
ಮಾಡಲು.
ಇದು ಯಾವ ಕಲರ್?
ಬೂ ಬೂ ಅಂತೆ.
ಅಮ್ಮ, ಒಂಚೂರು ನಾನು ರೆಡ್ ಲಿಪ್ಸ್ಟಿಕ್ ಹಾಕಲ್ಲ, ರೆಡ್ ರೆಡ್.
ಏನು?
ಹಾ, ನಂಗಲ್ಲ, ನಿನಗೆ, ನಿನಗೊಂದು ಅಕ್ಕನ್ಗೊಂದು. ಚಿಕ್ಕ ಬಾರ್ಡ್ರ್ ಇದು.
ಹಾಂ, ಚಿಕ್ಕ ಬಾರ್ಡ್ರ್ ಅದು, ಅದು ಸ್ವಲ್ಪ ದೊಡ್ಡ ಬಾರ್ಡ್ರು. ಇದು
ಇದನ್ನ ಒಂದೇ ಒಂದೇ ಸೆಕೆಂಡ್ ಅಲ್ಲಿ ನೋಡ್ಬಿಟ್ಟು ಎತ್ಕೊಂಡಿದ್ದೆ ಸೀರೆ ಲಾಸ್ಟ್ಗೆ.
ನನ್ಗೆ ಇಷ್ಟ ಆಗಿನೇ ತಗೊಂಡಿದ್ದು. ನೋಡಿದ ನೋಡಿದ ತಕ್ಷಣ ಇಷ್ಟ ಆಗೋಯ್ತು, ಎತ್ಕೊಂಡ್ಬಿಟ್ಟೆ.
ನೋಡಿ ಫ್ರೆಂಡ್ಸ್, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಶಾಪ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಹೋಗಬೇಕಂತ ಇದ್ದರೆ ಹೋಗಿ. ಕಲೆಕ್ಷನ್ಸು, ಪ್ರೈಸ್ ಎಲ್ಲ ಚೆನ್ನಾಗಿದೆ ಅಂತ ನಾನು ಸಜೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್.
ಶಶಾಂಕ್ನ ಕೇಳೋಣ, ಶಶಾಂಕ್ಗೆ ಯಾವ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ. ಯಾವ್ದು ಇಷ್ಟ ಆಯ್ತು ಶಶಾಂಕ್?
ಎರಡು ಇಷ್ಟ ಆಯ್ತು.
ತುಂಬ ಇಷ್ಟ ಯಾವ್ದಾಯ್ತು?
ನಾನು ಕೊಡ್ಸಿದ ಸ್ಯಾರಿ Pink colour.
ಯಾವುದು? Pink ಬ್ಲ್ಯಾಕಾ?
ಹಾಂ ಹಾಂ ಹಾಂ.
ಇದು ಈ ಸ್ಯಾರಿ ಇಷ್ಟ ಆಯ್ತಾ? ಓಕೆ. ಸಾನು, ಏ ಸಾನು, ಎದ್ದೇಳು ಎದ್ದೇಳು, ಟ್ಯೂಷನ್ಗೆ ಹೋಗ್ಬೇಕು. ಹಾ, ಎದ್ದೇಳೆ ಬೇಗ. ನಿಮ್ಮ ಟ್ಯೂಷನ್ ಮ್ಯಾಮಿಗೆ ಫೋನ್ ಮಾಡ್ತೀನಿ ಇರು. ಎದ್ದೇಳು ಬೇಗ, ರೆಡಿಯಾಗು, ಟ್ಯೂಷನ್ಗೆ ಹೋಗ್ಬೇಕು. ಎಷ್ಟು ಹಾಲೆಲ್ಲ ಎಷ್ಟು ಗಲೀಜು ಮಾಡಾಕಿದ್ಯಾ ನೋಡು. ಯಾರು ಕಸ ಗುಡಿಸ್ತಾರೆ? ಹಾ, ಓಯ್, ಯಾರು ಕಸ ಗುಡಿಸ್ತಾರೆ ಅಂತ ಕೇಳ್ತಾ ಇರೋದು. ಎದ್ದೇಳು ಬೇಗ ಚಿನ್ನ, ಇದು ಬಂಗಾರ, ಬೇಗ ಎದ್ದೇಳು. ಮ್ಯಾಮ್ ವೆಯ್ಟ್ ಮಾಡ್ತಾ ಇದಾರೆ ನಿಂಗೆ, ಮ್ಯಾಮ್ ಕಾಲ್ ಮಾಡಿದ್ರೀಗ. ಎದ್ದೇಳು ಚಿನ್ನಮ್ಮ. ವಿನು, ನೀನ್ ಬೇಡ, ನೀನ್ ಇಲ್ಲೇ ಇರೋ. ನಾನು ಆಟ ಹಿಡಿಬಾರ್ದು,
ನೋಡಿ ಗೈಸ್, ಅತ್ತ ಇಡ್ತಾವಳೆ.
ಆಟ ಹಿಡಿಬಾರ್ದು ಚಿನ್ನ. ನೀನ್ ಇವಾಗ ಮಲಗೆದ್ದಿದ್ಯಾ, ನೀನ್ ಹಾಲು ಕುಡ್ದು ಕೂಚು. ನಾನು ಅಕ್ಕನ ಬೇಗ ಬಿಟ್ಟು ಬರ್ತೀನಿ, ಓಕೆ? ಬುಜಾರಿ. ಸಣ್ಣ ಬ್ಯಾಗ್ ಕೊಡಮ್ಮ, ವೆಯ್ಟ್ ಇರುತ್ತೆ ಬ್ಯಾಗು. ಚಿನ್ನ ಬ್ಯಾಗ್ ಕೊಡು.
ಗೈಸ್ ನೋಡಿ ಗೈಸ್, ಎಷ್ಟು ವಾರ ವಾರ ಬ್ಯಾಗ್ ಕೊಟ್ಟವ್ರೆ.
ಹ್ಮ್, ವೆಯ್ಟ್ ಇರುತ್ತಪ್ಪ, ಬುಕ್ಸ್ ಎಲ್ಲ ಇರುತ್ತಲ್ಲ. ಮಕ್ಕೋ ಹಂಗ ನಿದ್ದೆ ಮಾಡೋದು ಯಾಕೆ ಸಾನು? ಹಾ, ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವ್ಲಾಗ್. ಚಿಕ್ಕಪೇಟೆಗೆ ಹೋಗಿ ಶ್ರೀ ಗೌರಿ ಸೊಸೈಟಿ ಸಿಲ್ಕ್ಸ್ ಅಲ್ಲಿ ಸ್ಯಾರೀಸ್ ಪರ್ಚೇಸ್ ಮಾಡಿಕೊಂಡು, ಆಮೇಲೆ ಎಸ್ ಜಿ ಎಸ್ ಗುಂಡು ಪಲಾವ್ ಹೋಗಿ ಚಿಕನ್ ಬಿರಿಯಾನಿ ತಿನ್ಕೊಂಡು ಬಂದ್ವಿ. ಇನ್ನೂ ಸುಮಾರೆಲ್ಲ ಪರ್ಚೇಸ್ ಮಾಡೋದಿತ್ತು ಚಿಕ್ಕಪೇಟೆನಲ್ಲಿ, ಬಟ್ ನಿಮಗೆ ಗೊತ್ತಲ್ಲ, ಗಂಡು ಮಕ್ಳನ್ನ ಕರ್ಕೊಂಡು ಹೋದರೆ ನಾವು ಪರ್ಚೇಸ್ ಮಾಡೋಷ್ಟು ಟೈಮ್, ನಾವು ಅವ್ರನ್ನ ವೆಯ್ಟ್ ಮಾಡೋದಷ್ಟು ಅವ್ರಿಗೆ ಪೇಷನ್ಸ್ ಇರಲ್ಲ. ಹಾಗಾಗಿ ಅವನು ನನಗೆ ಕೆಲಸ ಇದೆ ಕೆಲಸ ಇದೆ ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ, ನಾನು ಆಯಿತು ಇನ್ನೊಂದ್ಸಲ ಯಾವಾಗಲಾದರೂ ಹೋಗಿ ತಗೊಂಡು ಬಂದರೆ ಆಯಿತು ಅಂತ ಜಸ್ಟ್ ಸ್ಯಾರಿ ಅಷ್ಟೇ ತಗೊಂಡು ಊಟ ಮಾಡಿಕೊಂಡು ಬಂದ್ಬಿಟ್ವಿ.
ನೋಡಿದ್ರಲ್ಲ ನೀವು ನಮ್ಮ ಅಮ್ಮಂಗೆ ಯಾವ ಸೀರೆ ಇಷ್ಟ ಆಯಿತು, ಶಶಾಂಕಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ. ಆ್ಯಂಡ್ ನಾನು ಕೂಡ ಆ ಸ್ಯಾರಿ ಶಾಪ್ನ ರೆಕಮೆಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರಾದರೂ ನಿಮಗೆ ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಬೇಕಂತ ಹೇಳಿದ್ರೆ ನೀವು ಅಲ್ಲಿ ಹೋಗ್ಬೋದು. ಸ್ಯಾರಿ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ತೋರಿಸೋರು ಅಷ್ಟೇ, ಸ್ಯಾರೀಸ್ ತೋರಿಸೋರು ತುಂಬ ಕಾಮ್, ತುಂಬ ಪೇಷನ್ಸ್ ಆಗಿ ನಮಗೆ ತೋರಿಸ್ತಾರೆ. ಆ್ಯಂಡ್ ಪ್ರೈಸ್ ಕೂಡ ತುಂಬ ಅಫೋರ್ಡಬಲ್ ಆಗಿದೆ ಅಂತ ಹೇಳ್ಬೋದು. ಸೊ ಯಾರಾದರೂ ನಿಮಗೆ ಮೈಸೂರು ಕ್ರೇಪ್ ಸ್ಯಾರೀಸ್ ಬೇಕು ಅಂತ ಹೇಳಿದ್ರೆ ಒಂದ್ಸಲ ಅಲ್ಲಿ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಹೀಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Bye, see you, take care. ಮತ್ತೆ ನಿಮ್ಮೆಲ್ರಿಗೂ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Until then, bye.